ಕೋಲಾರ ನನಗೆ ನಮ್ಗೆ ಬಹಳ ಸಂತೋಷ ಆಗ್ತದೆ ಇಡೀ ನಮ್ಮ ಬೆಂಗಳೂರಿಗೆ ಹೊರಗಡೆಗೆ ಹಣ್ಣು ಕೊಡೋರು ತರಕಾರಿ ಕೊಡೋರು ಹಾಲು ಕೊಡೋರು ರೇಷ್ಮೆ ಕೊಡೋರು ಎಲ್ಲ ನೀವು ಒಂದು ಕಾಲದಲ್ಲಿ ಇಡೀ ದೇಶಕ್ಕೆ ಚಿನ್ನನೆ ಕೊಡ್ತಾ ಇದ್ದೀವಿ ಆಯ್ತು ಚಿನ್ನ ಕೊಡ್ತಾ ಇದ್ದೀವಿ ಇವತ್ತು ನಾವು ನಾನು ನಿಮ್ಮತ್ತಿಗೆ ಬಂದಿರೋದು ಹೊಸ ನಾಯಕರನ್ನ ಗೆ ಕೊಡಬೇಕು ಅಂತ ಕೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ ಇವತ್ತು ನಮ್ಮ ನಾಯಕರು ಹೇಳಿದಂಗೆ ಪ್ರಜಾಪ್ರಭುತ್ವ ಬಂದ ಮೇಲೆ ಎರಡು ಬಾರಿ ಒಂದು ಬಾರಿ ಆಕಸ್ಮಿಕವಾಗಿ ದಳ ಒಂದು ಆಕಸ್ಮಿಕವಾಗಿ ಬಿಜೆಪಿ ಬಿಟ್ಟರೆ ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷದ ಬಂದುಕೊಂಡೇ ಈ ಕೋಲಾರ ಜಿಲ್ಲೆ ಇದನ್ನ ಉಳಿಸಬೇಕು ಕಾಪಾಡಬೇಕು ಅಂತ ಕೇಳಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಈ ಅಭ್ಯರ್ಥಿಯನ್ನು ನಾನು ಮುಖ್ಯಮಂತ್ರಿಗಳು ಮುನಿಯಪ್ಪನವರೂ ಮಾತಾಡಿದ್ದೀವಿ ಈಗಿರುವಂಥ ಎಲ್ಲ ಶಾಸಕತ್ವನೂ ಮಾತಾಡಿದ್ದೀವಿ ರೂಪಕರೂ ಮಾತಾಡಿದ್ದೀವಿ ಎಲ್ಲ ನಮ್ಮ ಕಾರ್ಯಕರ್ತರನ್ನು ಮಾತಾಡಿ ನಾವು ಈ ರಾಜ್ಯದಲ್ಲಿ ಇಬ್ಬರು ಎಡಗೈ ಕೊಡಬೇಕು ಇಬ್ಬರು ಬಲಗೈ ಕೊಡಬೇಕು ಅಂತೇಳಿ ಮೂರು ಜನ ಬಲಗೈ ಕೊಟ್ಟು ತೆಲುಗಾಷ್ಟಲ್ಲೇ ಎರಡು ಎಡಗೈ ಕೊಟ್ಟು ಇವತ್ತು ನಾವು ಒಂದು ಸಮತೋಲನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡಿದ್ದೇವೆ ಒಂದು ಮೊಸಾಪವನ್ನು ಕೊಟ್ಟಿದ್ದೇವೆ ಬಹಳ ಶುದ್ಧ ರಾಜಕಾರಣಿ ಒಬ್ಬ ಯುವಕ ವಿದ್ಯಾವಂತ ತಂದೆ ಮೇಯರ್ ಆಗಿದ್ದೇವರು ಒಬ್ಬ ಪ್ರಜ್ಞಾವಂತ ಇಂಜಿನಿಯರ್ ಆತನನ್ನು ತಮ್ಮ ಮಡಲಿಗೆ ಇವತ್ತು ನಾವು ಹಾಕಿದ್ದೇವೆ ಇವತ್ತು ನೀವೆಲ್ಲ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೀವಿ ಯಾಕೆ ಓಟ್ ಹಾಕಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೋಗಿ ನಾನು ಹೂನಾರ್ ಹಾಕಿ ಇಲ್ಲಿ ಬಂದು ನಿಂತಿದ್ದೇನೆ ನಂತರ ಮಹಾತ್ಮ ಗಾಂಧೀಜಿ ಅವರಿಗೆ ಹೂನಾರ್ ಹಾಕಿ ಇಲ್ಲಿ ಬಂದು ನಿಂತಿದ್ದೇನೆ ಯಾಕೆ ಓಟರ್ ಹಾಕಬೇಕು ಅಂದ್ರೆ ಮೊದಲು ಸಂವಿಧಾನ ಉಳಿಬೇಕು ಸಂವಿಧಾನ ಉಳಿಲಿಕ್ಕೆ ನೀವೆಲ್ಲ ಸಹಕಾರವನ್ನು ಪ್ರಜಾಸತ್ತೆ ರಕ್ಷಣೆ ಮಾಡಬೇಕು ಪ್ರಜಾಸತ್ತೆಗೆ ರಕ್ಷಣೆ ಹಾಕ್ಬೇಕು ಪ್ರಜಾಪ್ರಭುತ್ವ ಉಳಿಬೇಕು సర్వ అధికార తొలగ సర్వాధికార రాజకీ నే అదన తొలగస్పె అది ఇవత నవెల్ వర్గద జనరికి కాంగ్రెస్ అంటే కాంగ్రెస్ శక్తినే ఈ శక్తి కాంగ్రెస్ ఇతిహాస ఈ దేశం ఇతిహాస కాంగ్రెస్ అధికార ఎలా వర్గద జన అధికారకి బందరే కొరే లింగాయతరు పరిష్జాతి అల్పసంఖ్యాత అంత ಎಲ್ಲ ಸಣ್ಣ ಆದಿವಾಸಿಗಳಿಂದ ಹಿಡಿದು ಬುಡಕಟ್ಟು ಸಮುದಾಯದಿಂದ ಹಿಡಿದು ವ್ಯಾಪಾರಸ್ಥರಿಂದ ಹಿಡಿದು ಎಲ್ಲ ಸಮುದಾಯರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಇವತ್ತು ನಾವನ್ನು ನಿಂತಿದ್ದೇವೆ ನಾನು ಚುನಾವಣಾ ಸಂದರ್ಭದಲ್ಲಿ ನಾನು ಸಿದ್ದರಾಮಯ್ಯನವರು ನಿಮ್ಗೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ಐದು ಗ್ಯಾರಂಟಿ ಕೊಡೋಕೆ ಮುಂಚಿತವಾಗಿ ಈ ಪ್ರಜಾಧ್ವನಿ ವಿಚಾರದಲ್ಲಿ ಇಡೀ ದೇಶನ ರಾಜ್ಯ ಪ್ರವಾಸ ಮಾಡಬೇಕು ಜನರ ನೋವು ಅವರು ಹೇಳಿದ್ರು ಡಬಲ್ ಮಾಡ್ತೇವೆ ಆದಾಯ ಹೇಳಿ ನಿಮ್ಮ ಕೊರೋನಾ ಸಂದರ್ಭದಲ್ಲಿ ಯಾರು ಬಂದಿಲ್ಲ ನಾನು ಮಾಲೂರ್ಗೆ ಹೋಗಿದ್ದೆ ಕುಂಬಳಕಾಯಿ ತಗೊಳ್ಳೋ ಗತಿ ಇಲ್ಲ ಕೋಸ್ ತಗೊಳ್ಳೋ ಗತಿ ಇಲ್ಲ ತರಕಾರಿ ಲೋ ಲೋಡ್ ಗಟ್ಟಲೆ ಬರೀ ಒಂದು ಐನೂರು ರೂಪಾಯಿಗೆ ಒಂದು ಲೋಡ್ ತರಕಾರಿ ಲೋಡ್ ಅನ್ನ ತುಂಬಿ ಕೊಡುವಂತ ಒಂದು ಪರಿಸ್ಥಿತಿ ಬಂದಿತ್ತು ನಾನು ಕೃಷ್ಣ ಬೈರೇಗೌಡ ಒಂದು ದ್ರಾಕ್ಷಿ ತೋಟಕ್ಕೆ ಹೋಗಿದ್ದು ಐದು ರೂಪಾಯಿಗೆ ಇಕೊಂಡು ಹೋಗಿ ಸ್ವಾಮಿ ದ್ರಾಕ್ಷಿ ಅಂತ ಹೇಳಿದ್ರು ಎಲ್ಲಿ ಹೋಗಿದ್ದು ಬಿಜೆಪಿ ಸರ್ಕಾರ ಇವತ್ತು ತಮಗೆಲ್ಲ ಗೊತ್ತಿದೆ ಒಬ್ಬ ಕೇಂದ್ರದ ಮಂತ್ರಿ ನಮ್ಮ ಸುರೇಶ್ ಅಂಗಡಿ ಅಂತೇಳಿ ಬಿ ಜೆ ಅವರು ಅವ್ರು ಹೆಣ ತಂದು ಕೂಡಕ್ಕೆ ಅವರ ಬೆಳಗಾವಿಯಲ್ಲಿ ಕೊಡೋಕೆ ಆಗಲಿಲ್ಲ ಅಂತಹ ಒಂದು ಪರಿಸ್ಥಿತಿ ಆದರೆ ನಾವೆಲ್ಲ ಈ ಕೊರೋನಾ ಸಂದರ್ಭದಲ್ಲಿ ಪ್ರತಿ ಮನೆಗೂ ಸಹಾಯ ಮಾಡಿ ಪ್ರತಿ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ಔಷಧಿಗಳು ಕೊಟ್ಟು ಡಿ ಕೆ ಸುರೇಶ್ ಟಿ ವಿ ನೋಡಿ ಓದಿದ್ದೆವು ಹೆಣ ಕೂಡ ಹೋಗಿ ಸುಟ್ಟಂತ ಇತಿಹಾಸ ನನ್ನ ತಮ್ಮ ಡಿ ಕೆ ಸುರೇಶ್ ಅವರು ಮಾಡಿದೆ ಮಾನವೀಯತೆಯಿಂದ ನಾವೆಲ್ಲ ಕಡೆ ಹಣ ಇಟ್ಟು ಇವತ್ತು ನಾವೆಲ್ಲ ಸೇರಿ ನಾವು ಮಾಡಿಕೊಂಡು ನಾವು ಬಂದಿದ್ದೇವೆ ಇವತ್ತು ಈಗ ನಾನು ಬಂದೆ ಇಲ್ಲಿ ನೋಡ್ತಾ ಇದ್ದೀನಿ ಎತ್ತಿನೊಳೆ ಯೋಜನೆ ಇವತ್ತು ನಾವು ಈಗಾಗಲೇ ಅಲ್ಲಿಂದ ಬರ್ತಾ ಇದೇವೆ ಈಗಾಗಲೇ ನಾನು ಟ್ರಯಲ್ ಮಾಡಿದ್ದೇವೆ ಈಗ ಬೆಂಗಳೂರಿನಿಂದ ನಾವು ನಿಂತದ್ದು ಇದೇ ಕುಮಾರಸ್ವಾಮಿ ಕೆ ಸಿ ವ್ಯಾಲಿಗೆ ಏನ್ ರೀ ಅಂತ ಮಾತಾಡೋದು ಕುಮಾರಸ್ವಾಮಿ ಮಾತಾಡೋದು ರಮೇಶ್ ಕುಮಾರ್ ಬೇರೆ ಬೇರೆ ಇವರು ಸಿದ್ದರಾಮಯ್ಯವ್ರ ಕಾಲದಲ್ಲಿ ಮುಡಿಯಪ್ಪನವರೆಲ್ಲ ಸೇರಿಕೊಂಡು ಇದು ತಂದು ಇವತ್ತು ಅಂತರ್ಜಲ ಇತ್ತು ಇವತ್ತು ನೀರಿನ ಬೆಲೆ ಯಾರಿಗಾರು ಅರಿವಿತ್ತು ಅಂತಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಕೋಲಾರ ಜಿಲ್ಲೆ ಮಾತ್ರ ಈ ನೀರಿನ ಬೆಲೆ ಆಗ್ತಾ ಆಗ್ತದೆ ಇವತ್ತು ನಿಮ್ಮೆಲ್ಲ ತರಕಾರಿ ಹಣ್ಣು ಎಲ್ಲ ಬೆಳೆದು ಇವತ್ತು ಇಡೀ ನಮ್ಮ ಭಾಗವನ್ನು ರಕ್ಷೆ ಮಾಡಿಕೊಂಡು ಬರ್ತಾ ಇದ್ದೀರಿ ಹೆತ್ತಿನಡೆ ಯೋಜನೆ ಖಂಡಿತ ಈ ಆಲೆಯ ನೀರು ಮತ್ತುಲ್ಲ ಯಾರೇ ಸುಮಾರು ಒಂದು ಹದಿನೈದು ಹದಿನಾರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ ಆಲ್ಮೋಸ್ಟ್ ತುಮಕೂರು ಹತ್ತಕ್ಕವರೆಗೂ ಕೂಡ ಎಲ್ಲ ಕೆರೆಗಳಲ್ಲಿ ಹಾಕೊಂಡು ಬರ್ತಾ ಇದೆ ಮುಂದೆ ಕೆಲಸ ಕೂಡ ನಾವು ಮಾಡ್ಕೊಂಡು ಬರ್ತೇವೆ ನನ್ನ ಹತ್ರ ಈ ಜವಾಬ್ದಾರಿಯಿದೆ ಇದು ಚೆನ್ನಾಗಿ ನಡೆದವ್ರು ಏನಾದ್ರು ಮಾಡಿದ್ರ ನಾವು ಕೆರೆ ತುಂಬಿಸುವಂತ ಯೋಜನೆಯನ್ನ ನಾವು ಮಾಡ್ತಾ ಇದ್ದೇವೆ ಕುಡಿಯೋ ನೀರಿನ ಯೋಜನೆಯನ್ನ ನಾವು ಮಾಡ್ತಾ ಇದ್ದೇವೆ ಅಂತರ್ಜಲವನ್ನು ಇಚ್ಛುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ ನಾವು ಮರಗಾಯ್ತು ಬೆರಡು ಭೂಮಿ ನಮ್ಗೆ ಅರ್ಥ ಆಗ್ತದೆ ಆದ್ರೂ ಕೂಡ ನಾವು ಎಲ್ಲಿಂದ ತರ್ತಾ ಇದ್ದೇವೆ ನೀರನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೆತ್ತಿನ ಇವತ್ತು ಈ ನೀರನ್ನು ತರ್ತಾ ಇದ್ದೇವೆ ನಾನು ಎಲೆಕ್ಷನ್ ಮುಂಚಿತವಾಗಿ ನಾನು ಒಂದು ಮಾತನ್ನು ಹೇಳಿದ್ದೆ ಅವರು ಬೇಕಾದಷ್ಟು ಪಾಪ ಪ್ರಯತ್ನ ಮಾಡ್ತಾ ಇದ್ರು ಡಬಲ್ ಇಂಜಿನ್ ಸರ್ಕಾರ ಇತ್ತು ಬಿಜೆಪಿ ಸರ್ಕಾರ ಯಾವ್ದಾದ್ರು ಒಂದು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗಿದ್ದೇವೆ ಓದಿ ಅಚ್ಚೆ ದಿನ ಅಂತ ಹೇಳಿದ್ರು ಏನಾದ್ರು ಹಚ್ಚೆ ದಿನ ಬಂತ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿದ್ರು ಆ ಚಂದನ್ ಅಕೌಂಟ್ ಹದಿನೈದು ಲಕ್ಷ ಆಗ್ತೀನಿ ಅಂತ ನಿಮ್ಮ ಅಕೌಂಟ್ಗೆ ಏನಾದ್ರು ಹದಿನೈದು ಲಕ್ಷ ಬಂತ ನಿಮ್ಮ ಏನಾರು ಡಬಲ್ ಆಯ್ತಾ ನಿಮ್ಮ ಊರಲ್ಲಿ ನಾಲ್ಕು ಜನಕ್ಕೆ ಏನಾದ್ರು ಉಪಯೋಗ ಸಿಗ್ತಾ ಅದನ್ನು ಇಲ್ಲ ಅದಕ್ಕೋಸ್ಕರ ನಾನು ಮಾತುಕೊಂಡು ಐದು ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಹೇಳಿ ಮಾತುಕಟ್ಟು ಆ ಏನು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗ್ಬೇಕು ಬೆಲೆ ಏರಿಕೆ ಜಾಸ್ತಿ ಆಗಿದೆ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ ಎಣ್ಣೆ ಮೇಲೆ ಜಾಸ್ತಿ ಎಣ್ಣೆ ನಿಮ್ಮೆಣ್ಣೆ ಇಲ್ಲ ನಡಬೇಕು ಮನೇಲಿ ಮನೇಲಿ ಜಾಸ್ತಿ ಆಗಿದೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಕೂಡ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಗುಹಲಕ್ಷ್ಮಿ ಹೇಳುದು ಗುಹ ಹೇಳು ಎರಡು ಸಾವಿರ ಯೂನಿಟ್ವರೆಗೂ ಆಗ ನಾ ಮಧ್ಯದಲ್ಲಿ ಪ್ರವಾಸ ಮಾಡ್ತಿರ್ಬೇಕಂತ ಹೇಳಿದೆ ಏನೇನೆ ಒಂದು ಕೊಂಡೆ ಹುಡುಗನ ಏನು ಅಂತ ತಕ್ಕ ನೋಡಿದೆ ಆ ಹುಡುಗ ಒಬ್ಬ ಹಳ್ಳಿ ಹುಡುಗ ಏನನ್ನ ಅಂದ್ರೆ ಅಣ್ಣ ಕಮಲ ಕೆರೆಯಲ್ಲಿದ್ದರೆ ಚೆಂದ ತೆನೆ ಹೊಲದಲ್ಲಿದ್ದರೆ ಚೆಂದ ಈ ದಾನ ಧರ್ಮ ಮಾಡುವ ಈ ಅಧಿಕಾರ ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಈ ದಾನ ಧರ್ಮ ಮಾಡುವ ಕೈ ಅಧಿಕಾರ ಮೊದಲನೇ ದಿನ ನಾನು ಸಿದ್ದರಾಮಯ್ಯನವರು ಡಾಕ್ಟರ್ ಪರಮೇಶ್ವರ್ ಅವರು ಮುನಿಯಪ್ಪನವರು ನಾವೆಲ್ಲ ಹೋಗಿ ಕ್ಯಾಬಿನೆಟ್ ಹೋಗಿ ಮೊದಲನೇ ದಿನ ಈ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ಆರು ತಿಂಗಳಲ್ಲಿ ಗ್ಯಾರಂಟಿ ತಂದು ಐವತ್ತ ಎರಡು ಸಾವಿರ ಕೋಟಿ ರೂಪಾಯಿ

ಇಲ್ಲೇನಾದ್ರು ಏನಾದ್ರು ಮೋದಿ ಗಾಳಿ ಇದೆಯಾ ಸ್ವಂತ ಮೋದಿ ಗಾಳಿ ಆರ್ಯ ಡಬಲ್ ಆಯ್ತಾ ಏನಿಲ್ಲ ಅದಕ್ಕೆ ನಾನು ನಿಮ್ಗೆ ಕೇಳೋದಿಷ್ಟೇ ನಾನು ಬಂದಿರೋದು ಸಿದ್ದರಾಮಯ್ಯವರು ಬರ್ತಾರೆ ನಾವೆಲ್ಲ ಇಲ್ಲಿ ಬಂದಿರೋದು ಎಸಿಕೆ ಈ ಕೋಲಾರ ಮಹಾಜನತೆ ಸ್ವಾಭಿಮಾನವನ್ನು ಉಳಿಸ್ತೇವೆ ಅಲ್ಲ ಅಭ್ಯರ್ಥಿ ಡಿ ಕೆ ಶಿವಕುಮಾರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಭ್ಯರ್ಥಿ ಅಂತ ಹೇಳಿದ್ದಾರೆ ಸಚಿವೆ ನಿಮ್ಮ ಮನೆ ಬಾಗಿಲಲ್ಲಿ ಸೇವಕನಾಗಿ ಉಳ್ಕೊಳ್ತಾರೆ ಸೇವಕನಾಗಿ ಉಳ್ಕೊಳ್ತಾರೆ ಸಿಟಿಂಗ್ ಎಂ ಎಂಪಿಗೆ ನಾಡಿ ನಡೀತಿರ್ಲಿಲ್ಲ ನಡೆದವ್ರು ಚಿತ್ತಾಟ ಮಾಡಿ ನಮ್ಗೆ ಬೇಕು ನಾವು ಮೂರು ಜನ ಗೆದ್ದಿದ್ದೀವಿ ಅಂತೇಳಿ ಪಾಪ ಹೋರಾಟ ಮಾಡಿ ಗೆದ್ದಿದ್ದರು ಅಲ್ಲಿ ಏನಾಯ್ತದೆ ಆ ಕ್ಷೇತ್ರದಲ್ಲಿ ನಾನು ಚರ್ಚೆ ಮಾಡಕ್ಕೆ ಹೋಗಿದ್ದೀನಿ ಹೆಚ್ಚುಕ್ಕೊಮ್ಮೆ ಆಗಿ ಆ ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ನಾವಾಗ ನಾವು ಸೋಲಿಸ್ಕೊಂಡಿದ್ದೇವೆ ಮುಂದಕ್ಕೆ ಎಲ್ಲ ಒಗ್ಗಟ್ಟಿಂದ ಕೆಲಸ ಮಾಡ್ತಾರೆ ನೀವು ಮಾಡಬೇಕು ಪಾರ್ಲಿಮೆಂಟ್ಗೆ ಗೌತಮನ ಕಳಿಸಿ ನಿಮ್ಮ ಧ್ವನಿಯಾಗಿ ನಿಮ್ಮ ಸೇವಕರಾಗಿ ತಾವು ಕಾಪಾಡಬೇಕು ಅಂತ ಸಾಧಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಎಲ್ಲ ವರ್ಗದ ಜನರ ಅಭ್ಯರ್ಥಿ ಈ ಅಸ್ತ హస్త ఐదు సేరి ఈ ముష్టి గ్యారంటీ ఐదు గ్యారంటీ సేరి ఈ కై ముష్టి గ్యారంటీ సేరి ఈ కై గట్టి ఆ నోడి కమల ముదు నెరేనా కుమారస్వామి పిస్కుంటు తన సొంత బాబై ఈ కమలదా ఇవత్తు నిన్న తలకొస్ అంత మేది నిమ్మ పార్టీ రగర్ బంద్రు అస ఇన్నొంద చిక్ ఆమె రామ్నగర చర్పట్న ఆయ్ ఈ మండికి ఆ మండికి నాలుగు పురిన్ టెగీస్ తర్స్తాయి ಟೂರಿಕ್ ಟ್ಯಾಕ್ಸ್ ಅಲ್ಲ ಇದು ಪ್ರಜಾಪ್ರಭುತ್ ಹೇಳ್ಬೇಕಾದ್ರೆ ನಿಂತ್ಕೊಬೋದ ಬೇರೆ ವಿಚಾರ ನಿನ್ನ ನಂಬಿಕೆ ನಿನ್ಗೆ ಯಾರು ಊಟ ಕೊಟ್ಟರು ಯಾವ ಪಕ್ಷ ಅಂತ ಹೇಳ್ತಾ ಇದ್ದೆ ಯಾರು ನಿನ್ನ ಮುಖ್ಯಮಂತ್ರಿ ಮಾಡಿದ್ರು ಯಾರು ಪ್ರಧಾನಮಂತ್ರಿ ಮಾಡಿದ್ರು ಆ ಪಕ್ಷಕ್ಕೆ ಬಹಳ ಕೀಡವಾಗಿ ಇವತ್ತು ಮಾತಾಡ್ತಾ ಇದ್ದೆ ಕುಮಾರ ಇದು ಉಪಕಾರ ಸ್ಮರಣೆ ಇರಬೇಕು ಇಲ್ಲಿ ಅದೇನಾರು ಆದ್ರೆ ಆನ್ಗೆ ಸಹಾಯ ಮಾಡುವಂತ ಜಿಲ್ಲೆನೂ ಮರ್ಬಿಟ್ಟು ನಿಂತ್ಕೋಬೇಕಾಯ್ತ ನೀನು ರಾಮನಗರ ಜಿಲ್ಲೆಯಲ್ಲಿ ಇನ್ನೂ ಗ್ರಾಮಾಂತರ ಜಿಲ್ಲೆ ಸತಿ ಎಂ ಪಿ ನಿನ್ನ ಬಾಂಬೈದಿಂಗ್ ಹೋಗಿ ಕಮಲ ಬಿಜೆಪಿಗೆ ಗೊಬ್ಬರವಾಗಿ ನಿಲ್ಲಿಸಿದ್ದೆಲ್ಲ ಇದಕ್ಕಿನ್ನ ಅವಮಾನ ಇನ್ನೊಂದಿಲ್ಲ ನಿಮ್ಮ ಪಾರ್ಟಿ ಮುಕ್ಸ ಇಲ್ಲಿ ಬಂದ ಇಲ್ಲಿ ತಡ ಬೇಕಂತೆ ಇಲ್ಲಿ ಇಲ್ಲಿ ತಡ ಬೇಕಂತೆ ಅಲ್ಲಿ ಬಾಮೈದಿಗೆ ತಳ ಬಿಡುತ್ತೆ ಅಲ್ಲಿ ಕಮಲ ಬೇಕಂತೆ ಇದಕ್ಕೆ ಯಾರು ಉತ್ತರ ಹೇಳಬೇಕು ನೀವು ಹೇಳಬೇಕು ಉತ್ತರ ಕೇಳ್ಬೇಕು ಕುಮಾರಸ್ವಾಮಿ ಅವ್ರು ಕೇಳ್ಬೇಕು ತಂದವ್ ಕೇಳಬೇಕು ಯಾಕೆ ನಿನ್ನ ಬಾಬೈದನ್ನ ದಳದ ಚಿಹ್ನೆ ನಿಲ್ಲಿಸಲಿಲ್ಲ ಅಂತ ಕೇಳಬೇಕು ಆಗ ಉತ್ತರ ಗೊತ್ತಾಗ್ತದೆ ನೀವು ಕೆಲಗೆಲ್ತೀರಿ ಒಗ್ಗಟ್ಟಿಂದ ಕೆಲಸ ಮಾಡಿ ನಿಮ್ಮ ಆಶೀರ್ವಾದ ಇಲ್ಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸಿದೆ ಜೈ ಹಿಂದ್ ಜೈ